ಜಯತಿ ಹರಿರಚಿಂತ್ಯಃ ಸರ್ವದೇವೈಕವಂದ್ಯಃ ಪರಮಗುರುರಭೀಷ್ಟಾವಾಪ್ತಿದಃ ಸಜ್ಜನಾನಾಂ ನಿಖಿಲಗುಣಗಣಾರ್ಣೋ ನಿತ್ಯನಿರ್ಮುಕ್ತದೋಷಃ ಸರಸಿಜನಯನೋಽಸೌ ಶ್ರೀಪತಿರ್ಮಾನದೋ ನಃ. ಶ್ರೀ ಗುರುಭ್ಯೋ ನಮಃ. ಶ್ರೀ ಹರಯೇ ನಮಃ. ಕಲಿಯ ಆಗನ ಆಗಮನವನ್ನು ತಿಳಿದ ಪರೀಕ್ಷಿತ ರಾಜ ಧನುರ್ಬಾಣವನ್ನು ಧರಿಸಿ ಕಲಿಯನ್ನು ನಿಗ್ರಹ ಮಾಡಬೇಕು ಅಂತೇಳಿ ಹೇಳಿ ಶರವೇಗದಿಂದ ಹೊರಟ. ಮಹಾದುಷ್ಟ ಪರಾಕ್ರಮಿಯಾದ ಕಲಿಯನ್ನು ನಿಗ್ರಹ ಮಾಡುವ ಸಾಮರ್ಥ್ಯವಾದರೂ ಪರೀಕ್ಷಿತನಿಗೆ ಹೇಗೆ ಬಂತು ಅಂತೇಳಿ ಹೇಳಿದರೆ, ವಾಯುದೇವರ ಸನ್ನಿಧಾನ ವಿಶೇಷ ಆ ಪರೀಕ್ಷಿತ ರಾಜನಲ್ಲಿ ಇದ್ದದರಿಂದ ಅಂತಹ ಒಂದು ಸಾಮರ್ಥ್ಯ ಅವನಿಗೆ ಬಂತು ಅಂತೇಳಿ ಹೇಳ್ತಾರೆ. ಅವನು ಕತ್ತಿಯನ್ನು ಎತ್ತಿ ನಿಗ್ರಹಕ್ಕೆ ಹೊರಟ ಸಮಯದಲ್ಲಿ ಹೆದರಿದ ಕಲಿ ಕಾಲಿಗೆ ಎರಗಿದ, ಅವನಿಗೆ ಕಾಲಿಗೆ ಬಿದ್ದ. ಆಗ ಪರೀಕ್ಷಿತ ಹೇಳ್ತಾನೆ, ನನ್ನ ರಾಜ್ಯವನ್ನೇ ಬಿಟ್ಟು ದೂರ ಹೋಗಬೇಕು ನೀನು, ರಾಜ್ಯ ಬಿಟ್ಟು ತೊಲಗು ಅಂತೇಳಿ ಅವನಿಗೆ ಆದೇಶ ಮಾಡ್ತಾನೆ. ಅಷ್ಟೇ ಅಲ್ಲದೆ ಮೃತ್ಯುವಿನಂತೆ ಬೆಂಬಿಡದೆ ಅವನನ್ನು ಹಿಂಬಾಲಿಸ್ತಾನೆ. ಮುಂದೆ ಅವನಿಗೆ ದಾರಿ ಕಾಣದೆ ಮತ್ತೆ ಅವನೇ ಪರೀಕ್ಷಿತನ ಹತ್ರ ಪ್ರಾರ್ಥನೆಯನ್ನು ಮಾಡ್ತಾನೆ. ಕಲಿ, ನಾನು ಎಲ್ಲಿ ಹೋದರೂ ಕೂಡ ನೀನು ಬೆಂಬಿಡದೆ ಮುಂದೆ ಹಿಂದೆ ನನ್ನ ಹಿಂದೆ ಬರ್ತಾ ಇದ್ದೀಯಾ, ನಿನ್ನ ಮುಷ್ಟಿಯಿಂದ ನನಗೆ ತಪ್ಪಿಸಿಕೊಳ್ಳಿಕ್ಕೆ ಆಗ್ತಾ ಇಲ್ಲ, ದಯವಿಟ್ಟು ನನಗೆ ಇರಲಿಕ್ಕೊಂದು ಸ್ಥಾನವನ್ನು ಕಲ್ಪಿಸಿಕೊಡು, ನಾನು ಎಲ್ಲಿ ಹೋಗಲಿ ಅಂತೇಳಿ ಹೇಳಿ ಪರೀಕ್ಷಿರಾಜನ ಹತ್ರ ಕೇಳುವಾಗ ಪರೀಕ್ಷಿರಾಜ ಪರೀಕ್ಷಿತ ರಾಜ ಅವನಿಗೆ ನಾಲ್ಕು ಸ್ಥಾನಗಳನ್ನು, ಅವನಿಗೆ ಇರಲಿಕ್ಕೆ, ಅವನ ಒಂದು ಪ್ರಭಾವ ತೋರಲಿಕ್ಕೆ ನಾಲ್ಕು ಸ್ಥಾನಗಳನ್ನು ಕೊಡ್ತಾನೆ. ಯಾವುದು ಹೇಳಿದರೆ, ಒಂದನೇದು ದ್ಯೂತ, ಎರಡನೇದು ಪಾನ ಅಂದರೆ ಪಾ ಪಾ ಇದು ಮದ್ಯಪಾನ, ಆಮೇಲೆ ಮೂರನೆಯದು ಸ್ತ್ರೀಯರು, ನಾಲ್ಕನೆಯದು ಹಿಂಸೆಯಲ್ಲಿ ನಡೀತಾ ಅಲ್ಲಿ. ಇಲ್ಲಿ ಎಲ್ಲ ಅವನ ಪ್ರಭಾವ ಬೀರುವ ಸಂದರ್ಭ ಇದು. ಆದ್ದರಿಂದ ಕಲಿಯ ಪ್ರಭಾವಕ್ಕೆ ನಾವು ಒಳಗಾಗಬಾರ್ದು ಅಂತಿದ್ದರೆ ಇದನ್ನು ನಾವು ಬಹಳ ಇದನ್ನು ದೂರ ಮಾಡಿಕೊಳ್ಬೇಕು, ಪ್ರಯತ್ನಪೂರ್ವಕವಾಗಿ ಆ ಈ ದುಶ್ಚಟಗಳನ್ನು ದೂರ ಮಾಡಿಕೊಳ್ಬೇಕು. ಹಾಗಾದಾಗ ಮಾತ್ರ ಕಲಿಯ ಪ್ರಭಾವದಿಂದ ನಾವು ದೂರ ಇರಲಿಕ್ಕೆ ಸಾಧ್ಯ. ಇದು ಈ ನಾಲ್ಕು ಕೂಡ ಇವತ್ತು ಶ್ರೀಮಂತರ ಒಂದು ಪ್ರತಿಷ್ಠೆಗೆ ಮೆರುಗು ಕೊಡುವಂತದ್ದು ಅನ್ನುವಂತಹ ಭಾವನೆ. ಆದ್ದರಿಂದ ಹೆಚ್ಚಾಗಿ ಧನವಂತರು ಎಲ್ಲ ದುಶ್ಚಟಗಳಿಗೆ ಬಲಿಯಾಗಿರ್ತಾರೆ. ಇದು ಗಲಿಯ ಕಲಿಯ ಪ್ರಭಾವ. ಸುರ ಸು ಇದು ಯಾವುದು ದ್ಯೂತ ಅಂದರೆ ಯಾವುದು ಅಂತೇಳಿ ಹೇಳಿದರೆ, ಒಂದು ಈ ಲಾಟ್ರಿಯೂ ಕೂಡ ಒಂದಂಕೆಯ ಲಾಟ್ರಿ, ಆಮೇಲೆ ನಿಮ್ಮ ಜೂ ಇಸ್ಪೀಟು, ಕೋಳಿ ಜೂಜು, ಆಮೇಲೆ ಕುದುರೆ ರೇಸು, ಇದೆಲ್ಲವೂ ಕೂಡ ಆ ದ್ಯೂತದಲ್ಲಿ ಸೇರಿದ್ದು. ಶ್ರೀಮಂತರೆಲ್ಲ ಇದನ್ನು ಹಿಂಬಾಲಿಸ್ತಾರೆ, ಇದರಲ್ಲಿ ಇದನ್ನು ಇದಕ್ಕೆ ಬಲಿಯಾಗಿರ್ತಾರೆ. ಅದರಿಂದ ಅವರ ಮೇಲೆ ಆ ರಾಗಿ ಕಲಿಯ ಪ್ರಭಾವ ಹೆಚ್ಚಾಗಿರ್ತದೆ. ಎರಡನೇದಾಗಿ ಸುರಾಪಾನ. ಈಗ ನಗರದಲ್ಲಿ ಆಗಲಿ ಹಳ್ಳಿಯಲ್ಲಿ ಆಗಲಿ ಈ ಮದ್ಯದ ಮದ್ಯದ ಅಂಗಡಿಗಳು ಬಹಳವಾಗಿವೆ. ದೇವಸ್ಥಾನ ಹೋಗುವ ದಾರಿಯಲ್ಲಿಯೂ ಕೂಡ ಇಕ್ಕಲೆಗಳಲ್ಲಿ ಏನು ಆ ಮದ್ಯದ ಅಂಗಡಿಗಳು ಇವತ್ತು ಅದನ್ನು ಮ ತುಂಬವಾಗಿ ಸೇವಿಸ್ತಾರೆ. ಅದು ಕೂಡ ಅವರದ್ದು ಅವ ಅವನತಿಗೆ ಕಾರಣವಾದದ್ದು, ಕಲಿಯ ಪ್ರಭಾವಕ್ಕೆ ಕಾರಣವಾದದ್ದು. ಇನ್ನು ಪಾನದ ಪ್ರವೃತ್ತಿ ಹೆಚ್ಚಾಗಿ ಬೆಳೀತಾ ಇದೆ ಎಲ್ಲ ಕಡೆಯಲ್ಲಿ. ವೃದ್ಧರು ತರುಣರು ಎಲ್ಲ ನೀರು ಕುಡಿದ ಹಾಗೆ ಆ ಇದು ಮದ್ಯವನ್ನು ಪಾನ ಮಾಡ್ತಾ ಇದ್ದಾರೆ. ಹಿಂದೆ ಗುರುಕುಲದಲ್ಲಿ ಎಲ್ಲ ಚಹಾ ಕಾಫಿ ಎಲ್ಲ ಕುಡಿಬೇಡಿ ಅಂತೇಳಿ ನಿರ ನಿಷೇಧ, ಇದು ಕಟ್ಟುನಿಟ್ಟು ಏನು ನಿಯಮವನ್ನು ಹೇರ್ತಿದ್ರು. ಈಗ ಹಾಲನ್ನೇ ಕುಡೀರಿ ಹೇಳ್ತಿದ್ರು. ಈಗ ಅದನ್ನಲ್ಲ, ಇದ ಇಂಥದ್ದು ಇದನ್ನು ಕೂಡ ಇದನ್ನೇ ನಿಷೇಧಿಸುವುದು ಬಹಳ ಕಷ್ಟವಾಗಿ ಬಿಟ್ಟಿದೆ. ಅಂದರೆ ಹೆಚ್ಚಿನ ಜನಗಳು ಅದರ ಜನಗಳು ಅದರ ಹಿಂದೆ ಹೋಗಿ ಬಲಿಯಾಗ್ತಾರೆ. ಅದರಿಂದ ಅದನ್ನು ಬಿಡಿಸುವುದು ಬಹಳ ಕಷ್ಟ. ಯಾಕಂದರೆ ಕಲಿಯ ಪ್ರಭಾವ ಇರೋದ್ರಿಂದ ಕಲಿಯುಗದಲ್ಲಿ ಅದರದ್ದು ಪ್ರಭಾವ ಬಹಳ. ಅದನ್ನು ಬೇಕು, ಅದನ್ನೇ ಹಿಂಬಾಲಿಸಬೇಕು, ಆ ದುಶ್ಚಟಗಳು ಬೇಕು ಅನ್ನುವಂತಹ ಅಭಿರುಚಿ ಅವರಿಗೆ, ಅದರಲ್ಲೇ ಅಭಿರುಚಿ ಅಲ್ಲ. ಇನ್ನು ಮೂರನೇದಾಗಿ ಸ್ತ್ರೀ ಸ್ತ್ರೀಯರು ಕಲಿಯ ಸ್ಥಾನ ಅಂತೇಳಿ ಹೇಳಿದರು. ಇದು ಹೇಳ್ಬೋದು ಆ ಭಾಗವತ. ಸ್ತ್ರೀಯರಿಗೆ ಆ ಕಲಿಯ ಸ್ಥಾನ ಅಂತೇಳಿ ಹೇಳಿದರೆ ಅದೊಂಥರ ಅವಮಾನ ಮಾಡಿದ ಹಾಗಾಗ್ತದೆ. ಇಂತಹ ಒಂದು ಈ ರೀತಿ ಆ ಭಾಗವತ ವರ್ಣಿಸಬಹು ಬಣ್ಣಿಸಬಹುದೇ ಅಂತೇಳಿ ಹೇಳಿ ಒಂದು ಪ್ರಶ್ನೆ ಬರ್ತದೆ. ಇಲ್ಲಿ ಸ್ತ್ರೀಯರನ್ನು ನಿಂದಿಸುವುದಲ್ಲ, ಪುರುಷರಿಗೆ ಪರಸ್ತ್ರೀಯರು ಕಲಿ. ಅಂದರೆ ಪುರುಷರು ಶಾಸ್ತ್ರೋಕ್ತ ಮಾರ್ಗಕ್ಕಿಂತ ಅತಿರಿಕ್ತವಾಗಿ ಭೋಗಲಾಲಸೆಯನ್ನು ಹೊಂದ್ ತೋರಿದರೆ ಅಲ್ಲಿ ಕಲಿ ಪ್ರವೇಶ ಆಗುತ್ತದೆ ಅಂತ ಅರ್ಥ. ನೀಚ ಅಥವಾ ನೀಚ ಸ್ತ್ರೀಯರು ಕಲಿಸ್ಥಾನರು. ಅಂದರೆ ನಮಗೆ ವಿಹಿತವಾದ ಏನು ಅಗ್ನಿಸಾಕ್ಷಿಕವಾಗಿ ಕೈ ಹಿಡಿದ ಹೆಂಡತಿಯಲ್ಲಿ ಅವನು ಅಭಿರುಚಿಯನ್ನು ಹೊಂದುವುದು ಅಪರಾಧ ಅಲ್ಲ. ಅಭಿರುಚಿ ಹೊಂದದೇ ಇದ್ದರೆ ಅಪರಾಧ ಆಗ್ತದೆ. ಅಭಿರುಚಿಯನ್ನು ಹೊಂದುವುದು ಅಪ ಅಪರಾಧ ಅಲ್ಲ. ಆದರೆ ತನ್ನ ಅನೈತಿಕವಾಗಿ ಇತರ ಸ್ತ್ರೀಯರ ಬಗ್ಗೆ ಅವನು ಕೆಟ್ಟ ಆಲೋಚನೆ ಮಾಡಿದರೆ, ಇಂತಹ ಒಂದು ಪ್ರವೃತ್ತಿ ಉಳ್ಳವನಾದರೆ ಅಲ್ಲಿ ಕಲಿಯ ಪ್ರಭಾವ ಹೆಚ್ಚಿರ್ತದೆ. ಅಂತಹ ಸ್ತ್ರೀಯರು ಅಂತಹ ಸ್ವಭಾವವುಳ್ಳ ಸ್ತ್ರೀಯರು ಕಲಿಗೆ ಕಲಿಯ ಸ್ಥಾನ ಕಲಿಸ್ಥಾನರು, ಅಂದರೆ ಅವರಲ್ಲಿ ಕಲಿಯ ಪ್ರಭಾವ ಇರ್ತದೆ. ಅವ ಅವರ ಸಂಸರ್ಗವನ್ನು ಮಾಡೋನು ಕಲಿಯ ಒಂದು ಪ್ರಭಾವಕ್ಕೆ ಒಳಗಾಗ್ತಾನೆ ಅಂತೇಳಿ ಹೇಳ್ತಕ್ಕ ವಿಷಯವನ್ನು ಹೇಳಿದ್ದು. ಇನ್ನು ನಾಲ್ಕನೇದಾಗಿ ಹಿಂಸೆ. ಎಲ್ಲಿ ನೋಡಿದರೂ ಹಿಂಸಾ ಪ್ರವೃತ್ತಿ. ಹಿಂಸೆ ಮಾಡದೆ ಬದುಕಲಿಕ್ಕೇ ಸಾಧ್ಯ ಇಲ್ಲ ಅನ್ನುವಂತಹ ಪ್ರವೃತ್ತಿ ಒಂದು ಸ್ಥಿತಿ ಈಗ ಉಂಟು. ಹಿಂಸೆ ಮಾಡಿ ಬದುಕುವುದೇ ಒಂದು ವೃತ್ತಿಯಾಗಿ ಹೋಗಿದೆ. ಆದ್ದರಿಂದ ಇಂತಹ ಒಂದು ಹಿಂಸೆಯೂ ಕೂಡ ಕಲಿಯ ಪ್ರಭಾವ, ಹಿಂಸೆ ನಡೆಯುವ ಜಾಗದಲ್ಲಿಯೂ ಕೂಡ ಪ ಕಲಿಯ ಪ್ರಭಾವ ವಿಶೇಷವಾಗಿ ನಡೀಲಿಕ್ಕೆ ಸಾಧ್ಯ ನಡೀತದೆ. ಆದ್ದರಿಂದ ಜನಗಳು ಕಲಿಯ ಸ್ಥಾನಕ್ಕೆ ಸ್ಥಾನವಾಗಿರತಕ್ಕಂಥ ವಸ್ತುಗಳನ್ನು ಪ್ರಯತ್ನಪೂರ್ವಕವಾಗಿ ದೂರ ಮಾಡಿಕೊಳ್ಳಬೇಕು. ಇಲ್ಲ ಅಂದರೆ ಎಲ್ಲ ವಿಧದಲ್ಲಿ ಕೆಟ್ಟು ಹೋಗ್ತಾರೆ, ಮನುಷ್ಯತ್ವವೇ ಇಲ್ಲ ಇಲ್ಲದವರಾಗ್ತಾರೆ. ಇದು ಕಲಿಯ ಪ್ರಭಾವದಿಂದ ಆಗುವುದು. ಕಲಿ ಈ ನಾಲ್ಕುಗಳನ್ನು ಕ ಸ್ಥಾನಗಳನ್ನು ಕೊಟ್ಟರೂ ಕೂಡ ಇನ್ನೂ ಒಂದು ಸ್ಥಾನವನ್ನು ಬೇಡ್ತಾನಂತೆ ಪರೀಕ್ಷಿತ ರಾಜನ ಹತ್ರ. ಬಂಗಾರದಲ್ಲಿ ನನಗೆ ವಾಸವನ್ನು ಕೊಡಬೇಕು, ಅಲ್ಲಿ ನನ್ನ ಪ್ರಭಾವ ಬೀರುವ ಹಾಗೆ ಮಾಡಬೇಕು ಅಂತ ನೇದಿ ಪರೀಕ್ಷಿತ ರಾಜನ ಹತ್ರ ಬೇಡಿಕೊಳ್ತಾನೆ. ಅದು ಯಾಕೆ ಅಂದರೆ ಆ ಸ್ಥಾನ ಬಂಗಾರದಲ್ಲಿ ತನ್ನ ಒಂದು ಏನು ಸ್ಥಿತಿ ಇತ್ತು ಅಂತೇಳಿ ಆದರೆ ಅದರ ಮೂಲಕವಾಗಿ ಸುಳ್ಳು, ಮದ, ಕಾಮ, ರಾಗ್, ರೋಗ, ವೈರಾಗ್ಯ ಇವೆಲ್ಲವನ್ನು ಕೂಡ ಬೆಳೆಸಲಿಕ್ಕಾಗ್ತದೆ. ಅವನೇ ಅವನ ಉದ್ದೇಶವೇ ಪ್ರಪಂಚವನ್ನು ಕೆಡಿಸುವುದು, ಜನಗಳನ್ನು ಕೆಡಿಸುವುದೇ ಉದ್ದೇಶ. ಅದಕ್ಕೆ ಇದು ಒಳ್ಳೆ ಮಾಧ್ಯಮ ಅಂತ ಹೇಳಿ ಆ ಬಂಗಾರವನ್ನು ಕೂಡ ತನಗೆ ಅಲ್ಲಿ ಇರಲಿಕ್ಕೆ ಅವಕಾಶವನ್ನು ಕೊಡಬೇಕು ಅಂತ ಕೇಳ್ತಾನೆ. ಪರೀಕ್ಷಿತ ರಾಜ ಅದಕ್ಕೂ ಒಪ್ಪುತ್ತಾನೆ. ಹಾಗಾದರೆ ಒಟ್ಟಿಗೆ ಐದು ಸ್ಥಳಗಳು ಕಲಿಗೆ ಆವಾಸಕ್ಕೆ ಯೋಗ್ಯವಾದ ನಾಲ್ಕು, ಅವನ ಅವ ಯೋಗ್ಯವಾದ ಜಾಗ ಅಂದರೆ ಈ ಐದನ್ನು ಅವನಿಗೆ ಅನುಗ್ರಹ ಮಾಡ್ತಾರೆ. ಮ ಏನು ಪರೀಕ್ಷಿತ ರಾಜ ಅನುಗ್ರಹ ಮಾಡ್ತಾನೆ. ಹೀಗೆ ನಾವು ಕಲಿಯ ಸ್ಥಾನ ಯಾವುದು ಅಂತ ತಿಳ್ಕೊಂಡು ಅದನ್ನು ಪ್ರಯತ್ನಪೂರ್ವಕವಾಗಿ ದೂರ ಮಾಡಿಕೊಳ್ಳಿಕ್ಕೆ ನಾವು ಪ್ರಯತ್ನ ಪಟ್ಟೆವೋ ನಾವು ಉದ್ಧಾರ ಆಗ್ಲಿಕ್ಕೆ ಸಾಧ್ಯ. ಅದನ್ನು ಆ ಚಟಗಳನ್ನು ನಾವು ಹೆಚ್ಚಿಕೊಂಡೆವು ಅಂತೇಳಿದರೆ ಸರ್ವನಾಶ ಆಗೋದು ಖಚಿತ. ಇವತ್ತು ಅತಿಯಾಗಿ ದುರಾಚಾರಗಳು, ಹಿಂಸೆ, ಆಮೇಲೆ ವ್ಯಭಿಚಾರ, ಇನ್ನು ಹಾಗೆಯೇ ದುರಾಚಾರ, ಕೊನೆಯದಾಗಿ ಭ್ರಷ್ಟಾಚಾರ, ಈ ಎಲ್ಲವೂ ಕೂಡ ಎಲ್ಲೆಡೆಯೂ ಕೂಡ ವ್ಯಾಪಿಸಿ ಬಿಟ್ಟಿದೆ. ಜನ ಎಲ್ಲ ಕೆಟ್ಟಿ ಹೋಗಿದೆ, ಸಮಾಜವೇ ಕೆಟ್ಟಿ ಹೋಗಿದೆ, ಕೆಟ್ಟು ಹೋಗಿದೆ. ಆದ್ದರಿಂದ ಆ ಕಾಲದಲ್ಲಿಯೇ ಪರೀಕ್ಷಿತ ರಾಜ ಕಲಿಯ ವಿರುದ್ಧ ಉಗ್ರವಾದ ಪ್ರತಿಭಟನೆಯನ್ನು ಮಾಡಿದ್ದಾನೆ. ಈಗ ನಾವು ಆ ಕರ್ತವ್ಯವನ್ನು ಮಾಡಬೇಕಾಗಿದೆ. ಯಾಕಂದರೆ ರಾಷ್ಟ್ರ ಎಲ್ಲ ಕೆಟ್ಟು ಹೋಗ್ಲಿಕ್ಕೆ ಶುರುವಾಗಿದೆ, ರಾಜ್ಯವೇ ಕೆಟ್ಟು ಹೋಗ್ಲಿಕ್ಕೆ ಶುರುವಾಗಿದೆ. ಆದ್ದರಿಂದ ಅದಕ್ಕೆ ಅದಕ್ಕೆ ಅದರ ವಿರುದ್ಧವಾಗಿ ನಾವು ಏನು ಪ್ರತಿಭಟನೆಯನ್ನು ಮಾಡಬೇಕು. ಈ ಪ್ರತಿಭಟನೆಗೆ ಪರೀಕ್ಷಿತ ರಾಜ ನಮಗೆ ಸ್ಫೂರ್ತಿದಾಯಕ ಅಂತೇಳಿ ತಿಳ್ಕೊಳ್ಬೇಕು ಈ ಘಟನೆಯನ್ನು ತಿಳ್ಕೊಂಡು. ಸರಿ, ಇಷ್ಟೆಲ್ಲ ಮಾಡಿ ಕಲಿಯನ್ನು ನಿಗ್ರಹ ಮಾಡಿ ಅವನ ಪ್ರಾರ್ಥನೆ ಮೇರೆಗೆ ನಾಲ್ಕು ಐದು ಸ್ಥಳಗಳನ್ನು ಕೊಟ್ಟ.
ಇಷ್ಟು ಮಾಡಿದ ಪರೀಕ್ಷಿತ ರಾಜ ಏನು ಮಾಡಿದ? ಒಳ್ಳೆ ರೀತಿಯಲ್ಲಿ ರಾಜ್ಯಪಾಲನೆಯನ್ನು ಮಾಡ್ತಾ ಇದ್ದ. ಒಂದು ದಿವಸ ತಾನು ಧನುರ್ಬಾಣಗಳನ್ನು ಧರಿಸಿಕೊಂಡು ಕಾಡಿಗೆ ಬೇಟೆ ಆಡಲಿಕ್ಕೆ ಅಂತ ಹೋಗ್ತಾನೆ, ಸೇನೆಯನ್ನು ಕೂಡಿಕೊಂಡು. ಅಲ್ಲಿ ಬೇಟೆ ಆಡುವುದು ಕ್ಷತ್ರಿಯರಿಗೆ ಹಿತವಾದದ್ದು. ಆದರೆ ಮೀ ತುಂಬ ಪ್ರಾಣಿಗಳನ್ನೆಲ್ಲ ಕೊಂದು ಬಳಲಿ ಬಿಟ್ಟಿದ್ದಾನೆ ಅವನು. ಬೇಟೆ ಆಡಿ ಆಡಿ ಕೊಂದು ಬಳಲಿ ಬಿಟ್ಟಿದ್ದಾನೆ. ಚೋರು ನೀರ ನೀರಡಿಕೆ ಆಗ್ತಾ ಉಂಟು, ಬಾಯಾರಿಕೆ ಆಗ್ತಾ ಉಂಟು, ಆಯಾಸ ಆಗಿದೆ. ಪರಿಹಾರ ಆಯಾಸವನ್ನು ಪರಿಹರಿಸಿಕೊಳ್ಳಿಕ್ಕೆ ನೀರು ಕುಡಿಲಿಕ್ಕೆ ಎಲ್ಲಿ ಆಸ್ಪದ ಉಂಟು ಅಂತೇಳಿ ಹುಡುಕ್ತಾ ಇರುವಾಗ ಶಮೀಕ ಋಷಿಗಳ ಒಂದು ಆಶ್ರಮ ಅವನಿಗೆ ಕಣ್ಣಿಗೆ ಗೋಚರಿಸ್ತು ಗೋಚರಿಸ್ತದೆ. ಸರಿ, ಆ ಆಶ್ರಮಕ್ಕೆ ಹೋಗ್ತಾನೆ. ಹೋಗಿ ಹೋಗುವಾಗ ಆ ಶಮೀಕ ಋಷಿಗಳು ತಪೋನಿರತರಾಗಿದ್ದಾರೆ. ಆ ತಪೋನಿತರಾದ ಆ ಶಮೀಕ ಋಷಿಗಳು ಅವರು ತಪಸ್ಸು, ಗಾಢವಾದ ತಪಸ್ಸಿನಲ್ಲಿ ಅವರು ಲೀನ ಆದರಂದರೆ ಹೊರಗಿನ ಪ್ರಪಂಚದ ಎಚ್ಚರವೇ ಅವರಿರುವುದು ಇರುವುದಿಲ್ಲ, ಅಂತಹ ಸ್ಥಿತಿಯನ್ನು ಮುಟ್ಟಿರ್ತಾರೆ ಆ ಧ್ಯಾನದಿಂದ. ಹೀಗಿರುವ ಸಂದರ್ಭದಲ್ಲಿ ಇವನು ಹೋದ, ಹೋಗಿ ಅಸ ಅಸಂಪ್ರಜ್ಞಾತ ಸಮಾಧಿ ಹೇಳ್ತಾರೆ ಅದಕ್ಕೆ. ಆ ಸ್ಥಿತಿ, ಹೊರಗೆ ಏನು ನಡೆದ್ರೂ ಗೊತ್ತಾಗೋದಿಲ್ಲ, ಅಂತಹ ಸ್ಥಿತಿಯನ್ನು ಮುಟ್ಟಿಕೊಂಡಿದ್ದಾರೆ ಅವರು, ಆ ಸ್ಥಿತಿಯಲ್ಲಿದ್ದಾರೆ. ಇವನು ಹೋಗ್ತಾನೆ, ಋಷಿಗಳೇ ನನಗೆ ಬಾಯಾರಿಕೆ ಆಗಿದೆ, ನೀರು ಕೊಡಿ ಅಂತೇಳಿ ಕೇಳ್ತಾನೆ. ಆ ಸ್ಥಿತಿಯಲ್ಲಿದ್ದ ಋಷಿಗಳಿಗೆ ಈ ರಾಜನ ಮಾತು ಕೇಳಲೇ ಇಲ್ಲ, ಒಳಗೆ ಕೇಳೋದೇ ಇಲ್ಲ, ಅಂತಹ ಏಕಾಗ್ರತೆಯಲ್ಲಿ ಇದ್ದಾರೆ ಅವರು. ಸರಿ, ರಾಜನಿಗೆ ಅಹಂ, ನಾನು ರಾಜ, ನಾನು ನೀರಡಿಕೆ ಕೇಳಿದರೆ ಕೊಡಲಿಲ್ಲ ಅಲ್ಲ ಇವನು ಅಂತೇಳಿ ಹೇಳಿ ಸಿಟ್ಟು ಬಂತು. ಸಿಟ್ಟು ಬಂದು ನಾನು ನೀರಡಿಕೆ ಆಗಿದೆ ಅಂತೇಳಿ ಹೇಳುವಾಗ ಕೇಳುವ ಸ್ಥಿತಿ ಇಲ್ಲದ ಈ ಋಷಿಗಳದ್ದು ಏನು, ಇದು ಡಾಂಭಿಕ ಸನ್ಯಾಸ ಅಂತ ಹೇಳಿ ಸನ್ಯಾ ಅವರನ್ನು ನಿಂದೆ ಮಾಡಿದ. ಬಂದವರಿಗೆ ಉಪಚರಿಸಬೇಕು ಅನ್ನುವ ಎಚ್ಚರ ಇಲ್ಲದವನು ಡಂಬ ಡಂಭಾಚಾರದವನು ಅಂತ, ಡಂಬಾಚಾರದ ಋಷಿ ಅಂತ ಅವರನ್ನು ನಿಂದಿಸಿದ. ಆ ಅಂತಹ ಋಷಿ ಇವರು ಪರೀಕ್ಷಿತ ರಾಜ ಆ ರೀತಿ ನಿಂದೆ ಮಾಡಿದ. ಏನು ಉತ್ತರ ಬರಲಿಲ್ಲ ಅಂತ ನಿಂದೆ ಮಾಡಿದ. ಅದು ಬರದೇ ಇರಲಿಕ್ಕೆ ಕಾರಣ ಅವನ ಏಕಾಗ್ರತೆ, ಇದನ್ನು ತಿಳ್ಕೊಳ್ಳಿಲ್ಲ. ಆದರೆ ನೋಡಿ, ಈ ಸಮಯದಲ್ಲಿ ಇಷ್ಟೆಲ್ಲ ಕಲಿಯನ್ನು ನಿಗ್ರಹ ಮಾಡಿದ ಇವನಿಗೆ ಇದು ಅಪರಾಧ ಅಂತ ಯಾಕೆ ಕಾಣಲಿಲ್ಲ ಕಾಣಲಿಲ್ಲ ಹೀಗೆ ಮಾಡಬಾರ್ದು ಅಂತ ಇದುವರೆಗೆ ಮಾಡಿದವನಲ್ಲ, ಮಾಡಬಾರ್ದು ಅಂತ ಕಾಣಬೇಕಿತ್ತಲ್ಲ ಅಂದರೆ ಏನು ಹೇಳ್ತಾರೆ ಹೇಳಿದರೆ, ಕಲಿಯನ್ನು ನಿಗ್ರಹ ಮಾಡಿದ. ನಾವೀಗ ಪಿಶಾಚಿಯನ್ನು ಏನು ಉಚ್ಚಾಟನೆ ಮಾಡೋದು ಅಂತ ಒಂದು ಕಡೆಯಲ್ಲಿ ಉಚ್ಚಾಟನೆ ಮಾಡಿದರೆ ಕಿಟಕಿಯಲ್ಲಿ ಹಿಂಬಾಗಿಲಿನ ಉಚ್ಚಾಟನೆ ಮಾಡಿದರೆ ಕಿಟಕಿಯಲ್ಲಿ ಒಳ ಬಂತು ಅಂತೇಳಿ, ಹೀಗೆ ಒಂದು ಹಿಂದಿನ ಗಾದೆ. ಹಾಗೆ ಇವನು ಕಲಿಯನ್ನು ನಿಗ್ರಹ ಮಾಡಿದ, ಆ ಕಲಿ ಇವನ ಒಳಗೆ ಪ್ರವೇಶ ಮಾಡಿದ್ದು ಇವನಿಗೆ ಗೊತ್ತಾಗಲಿಲ್ಲ. ನೋಡಿ, ಇಲ್ಲಿ ಒಂದು ರಹಸ್ಯ ಹೇಳಿದರೆ, ಇವನೇನು ಮಾಡಿದ, ಬೇಟೆ ಆಡಿದ, ಅತಿಯಾಗಿ ಪ್ರಾಣಿಗಳನ್ನು ಕೆಂದ ಕೊಂದ. ನೋಡಿ, ಹಿಂದೆ ಹೇಳುವಾಗ ನಾಲ್ಕು ಸ್ಥಾನದಲ್ಲಿ ಒಂದು ಸ್ಥಾನ ಹಿಂಸೆ, ಪ್ರಾಣಿ ಹಿಂಸೆ ಅನ್ನೋದು ಹಿಂಸೆ ಅಲ್ವಾ? ಆ ಇನ್ನು ಮಾಧ್ಯಮದಲ್ಲೇ ಇವನಿಗೆ ಕಲಿ ಪ್ರವೇಶ ಆದ. ಕಲಿ ಪ್ರವೇಶ ಆದದ್ರಿಂದ ಅವನಿಗೆ ಆ ರೀತಿ ಅಹಂಕಾರ ಕಂಡಿತು. ಇಲ್ದಿರ ಇದುವರೆಗೆ ಆ ಲೋಕವನ್ನು ಅಷ್ಟು ಚೆನ್ನಾಗಿ ಆಳ್ ಪ್ರಜೆಗಳನ್ನು ಅಷ್ಟು ಚೆನ್ನಾಗಿ ನೋಡಿಕೊಳ್ತಿದ್ದವನವನು, ಮಕ್ಕಳಂತೆ ಪ್ರಜೆಗಳನ್ನು ನೋಡ್ತಿದ್ದ ರಾಜ ಅವನು. ಅಂಥವನಿಗೆ ಈ ರೀತಿ ಶಾಪ ಏನು ಅವನಿಗೆ ಅವನ ಬಗ್ಗೆ ಆ ರೀತಿಯ ನಿಂದನೆ ಎಲ್ಲ ಮಾಡುವುದು ತಪ್ಪಲ್ವಾ? ಸರಿ, ಹೀಗೆ ಮಾಡಿ ಎಲ್ಲಿವರೆಗೆ ಬಂತ ಹೇಳ್ತಾ ಅಷ್ಟರಲ್ಲೇ ಮುಗಿಲ್ಲ ಅವನಿಗೆ. ಅವನ ಮೇಲೆ ಸಿಟ್ಟಿನಲ್ಲಿ ಏನು ಮಾಡಿದ ಅಂದರೆ, ಅಲ್ಲೇ ಸತ್ತು ಬಿದ್ದಿರತಕ್ಕಂತಹ ಒಂದು ಹಾವು, ಅದನ್ನು ಬಾಣದ ತುದಿಯಲ್ಲಿ ಎತ್ತಿದ, ಕೊರಳಿಗೆ ಹಾರದ ರೀತಿಯಲ್ಲಿ ಹಾಕಿದ. ಯಾರಿಗೆ? ಆ ಋಷಿಗಳಿಗೆ. ಏರಿ ಹಾರದ ರೀತಿ ಹಾಕಿ ಆ ಭಗವ ಭಕ್ತನ ವಿಷಯದಲ್ಲಿ ಅಭಕ್ತನಾಗಿ ವರ್ತಿಸಿಕೊಂಡವನು, ಅನ್ಯಾಯ ಮಾಡಿದ. ಅಂತಹ ಅನ್ಯಾಯ ಮಾಡಿ ರಾಜ್ಯದ ಕಡೆಗೆ ತಿರುಗಿದ. ಇಷ್ಟಾದರೂ ಋಷಿಗಳಿಗೆ ಋಷಿಗಳಿಗೆ ಎಚ್ಚರವೇ ಆಗಲಿಲ್ಲ. ಯಾಕಂದರೆ ಅಂತಹ ಒಂದು ಸಮಾಧಿ ಸ್ಥಿತಿ ಅವರದ್ದು, ಎಚ್ಚರವೇ ಆಗಲಿಲ್ಲ. ಅಂತಹ ನೋಡಿ, ಸತ್ತ ಹಾವನ್ನು ಕುತ್ತಿಗೆಗೆ ಹಾಕುವಾಗ ಆ ತಣ್ಣಗಿನ ಇದು ಯಾವುದು ಅವನಿಗೆ ಅನುಭವಕ್ಕೆ ಬರಲಿಲ್ಲ. ಆ ಋಷಿಗಳು ಎಚ್ಚರ ಆಗಲೇ ಇಲ್ಲ. ಆಯಿತಾ? ಇಂತಹ ಸ್ಥಿತಿಯಲ್ಲಿ ಇದ್ದರೂ ಕೂಡ ಋಷಿಗಳು ಎಚ್ಚರ ಆಗಲಿಲ್ಲ. ಆ ಋಷಿಗಳಿಗೆ ಶೃಂಗಿ ಅನ್ನುವ ಒಬ್ಬ ಮಗ ಇದ್ದ. ಅವನು ಒಳ್ಳೆ ತಪಸ್ವಿ ಮತ್ತು ಒಳ್ಳೆ ತೇಜಸ್ವಿ, ಚಿಕ್ಕ ಬಾಲಕ, ಉಪನಯನಾಗಿ ಕೆಲವು ಸಮಯದ ಸಾಧನೆ ನಡೆದಿದೆ ಅಷ್ಟೇ. ಅಂತಹ ಹುಡುಗ ತಾನು ಆ ಸ್ಥಿತಿ, ಆ ಹುಡುಗ ಆಟಕ್ಕೆ ಮಕ್ಕಳೊಟ್ಟಿಗೆ ಹೋಗಿದ್ದಾನೆ, ಸ್ನೇಹಿತರೊಟ್ಟಿಗೆ ಆಟಕ್ಕೆ ಹೋಗಿದ್ದಾನೆ. ಹೋದರೆ ಅಲ್ಲಿಂದ ಆ ಹಿಂತಿರುಗಿ ಬರ್ತಾನೆ. ಹಿಂತಿರುಗಿ ಬರುವಾಗ ಮೊದಲು ಆ ಶಿಷ್ಯರೆಲ್ಲ ಅವನ ಜೊತೆಗೆ ಸಹಪಾಠಿಗಳೆಲ್ಲ ಬಂದಿರ್ತಾರೆ. ಅವರು ಹೋಗಿ ಋಷಿಗಳನ್ನು ನೋಡುವಾಗ ಋಷಿಗಳ ಕುತ್ತಿಗೆಯಲ್ಲಿ ಸತ್ತ ಹಾವು ಉಂಟು. ಅವರು ಬಂದು ಶೃಂಗಿಗೆ ಹೇಳ್ತಾರೆ, ನೋಡು ನಿನ್ನ ತಂದೆಯ ಹೆಗಲಿನಲ್ಲಿ ಸತ್ತ ಸರ್ಪವನ್ನು ಯಾರೋ ಹಾಕಿದ್ದಾರೆ, ಹಾರದ ಹಾಗೆ ಉಂಟು ಅಂತೇಳಿ ಹೇಳಿ ಆ ಸಹಪಾಠಿಗಳು ಹೇಳಿದ ಕೂಡಲೇ ಇವನು ಹೋಗಿ ತಂದೆಯನ್ನು ನೋಡ್ತಾನೆ. ನೀ ಸಿಟ್ಟು ಬರ್ತದೆ, ತಪೋನಿರತರಾದ ನನ್ನ ತಂದೆಗೆ ತಂದೆಗೆ ಯಾರು ಈ ರೀತಿಯಾಗಿ ಅನ್ಯಾಯ ಮಾಡಿದ್ದಾರೆ ಅನ್ಯಾಯ ಮಾಡಿದ್ದಾರೆ ಅವರು ಒಂದು ವಾರದ ಒಳಗೆ ತಕ್ಷಕ ಸರ್ಪ ಕಚ್ಚಿ ಸತ್ತು ಹೋಗಲಿ ಅಂತೇಳಿ ಶಾಪ ಕೊಟ್ಟು ಬಿಟ್ಟ. ಎಲ್ಲೆ ಮೀರಿ ವರ್ತಿಸಿ ತನ್ನ ತಂದೆಗೆ ದ್ರೋಹ ಮಾಡಿದ ಕುಲ ಕಳಂಕ ಕುಲ ಕಳಂಕನಾದ ಪರೀಕ್ಷಿತನಿಗೆ ಈ ರೀತಿಯಾಗಿ ಏಳು ದಿನ ಏಳನೇ ದಿನದಲ್ಲಿ ಕಾ ತಕ್ಷಕ ಸರ್ಪ ಸತ್ತಿ ಸಾ ಕಚ್ಚಿ ಸಾಯಿಲಿ ಅಂತ ಶಾಪ ಕೊಟ್ಟು ಬಿಟ್ಟ. ಆಗ ಒಂದು ಮಾತು ಹೇಳ್ತಾರೆ, ಕೌಶಿಕ್ಯಪ ಉಪಸ್ಪೃಶ್ಯ ವಾಗ್ಯ ವಾಗ್ವಜ್ರಂ ವಿಸರ್ಜ ವಿಸಸರ್ಜ ಅಂತ. ಕುಶಿಕ್ ಕೌಶಿಕಿ ಅನ್ನುವ ನದಿಯ ನೀರನ್ನು ಕುಡಿದು ಆಚಮನ ಮಾಡಿ ಶಾಪ ಕೊಟ್ಟ ಅಂತ. ನೋಡಿ, ಇಲ್ಲಿ ಕೌಶಿಕ ನದಿ ಇರುವುದಾದರೆ ಆ ಋಷಿ ಯಾರು ರಾಜ ಪರೀಕ್ಷಿತ ರಾಜ, ಅವನು ಆ ನದಿಯ ನೀರು ನೀರು ಕೊಡ್ತಿದ್ದ, ಆಶ್ರಮಕ್ಕೆ ಯಾಕೆ ಬರ್ತಿದ್ದ? ನದಿಯ ನೀರು ಕೊಡ್ಬೋದಿತ್ತ, ಕುಡಿಬೋದಿತ್ತಲ್ಲ, ಆದ್ದರಿಂದ ಅಲ್ಲಿ ನದಿ ಇಲ್ಲ. ಹಾಗಾದರೆ ಕೌಶಿಕ ಅಪ ಉಪ ಉಪಸ್ಪೃಶ್ಯ ಅನ್ನೋದಕ್ಕೆ ಏನು ಅರ್ಥ ಮಾಡೋದು ಹೇಳಿದರೆ ಮಧ್ವಾಚಾರ್ಯ ಅದಕ್ಕೆ ಒಳ್ಳೆ ಅರ್ಥ ಹೇಳಿದರು. ಕೌಶಿಕಿ ಅಂದರೆ ಕುಶಪಾಣಿ ಅಂತ ಅರ್ಥ. ಆಚಮನ ಮಾಡುವಾಗ ಕೈಲಿ ದರ್ಭೆ ಇರಬೇಕು ಅಂತ ನಿಯಮ ಉಂಟು. ಆ ದರ್ಭೆಯನ್ನು ಕೈಲಿ ಇಟ್ಕೊಂಡು ಆಚಮನಕ್ಕೆ ಬೇಕಾದ ನೀರನ್ನು ಅವರು ಹೋಗುವಾಗ ಹಿಡ್ಕೊಂಡು ಹೋಗ್ತಾರೆ. ಅದರಲ್ಲಿ ಆಚಮನ ಮಾಡಿ ಶಾಪ ಕೊಟ್ಟ ಅಂತೇಳಿ ಹೀಗಿಟ್ಕೊಳ್ಬೇಕು ಅಂತೇಳಿ ಆಚಾರ ಅರ್ಥ ಹೇಳಿ ಆ ಭಾಗವತ ಮೇಲಿನ ಭಾಗವತದ ವಾಕ್ಯದ ಮೇಲಿನ ಅಪ್ರಾಮಾಣ್ಯ ಶಂಕೆಯನ್ನು ದೂರ ಮಾಡಿದ್ದಾರೆ. ಎಂತಹ ಸಂದರ್ಭದಲ್ಲಿ ಏನು ಅರ್ಥ ಮಾಡಿಕೊಳ್ಬೇಕು ಅನ್ನೋಂಥ ಬಹಳ ಸೂಕ್ಷ್ಮವಾಗಿ ತಿಳಿಸಿಕೊಟ್ಟು ದೊಡ್ಡ ಉಪಕಾರ ಮಾಡಿದ್ದಾರೆ. ಹೀಗೆ ಶಪಿಸಿದ ಅವನು ಇಂದಿನ ಇಂದಿನಿಂದ ಏಳು ದಿನದ ಒಳಗೆ ಸರ್ಪ ಕಚ್ಚಿ ಸಾಯಲಿ ಅಂತ ಶಪಿಸಿದ ಅಂತೇಳಿ ಹೇಳಿ ಹೇಳ್ತಾರೆ ಭಾಗವತದಲ್ಲಿ. ಈ ಶಾಪ ಕೊಡುವವರೆಗಿನ ಸಂದರ್ಭವನ್ನು ಇವತ್ತಿನ ಇದರಲ್ಲಿ ಹೇಳಿದೆವು. ಇನ್ನು ಮುಂದಿನ ಇದರಲ್ಲಿ ಸ ಪ್ರವಚನದಲ್ಲಿ ಮುಂದಿನ ವಿಷಯವನ್ನು ಹೇಳೋಣ. ಶ್ರೀಕೃಷ್ಣಾರ್ಪಣಮಸ್ತು.
ಅತ್ಯಾಧುನಿಕ ಸುದ್ದಿ ಅಪ್ಡೇಟ್ಗಳು ಮತ್ತು ಮುಖ್ಯವಾದ ವಿಷಯಗಳನ್ನು ತಿಳಿಯಲು N P news YouTube channel ಅನ್ನು ಸಬ್ಸ್ಕ್ರೈಬ್ ಮಾಡಿ.